Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ನಾನು ಅವರೆಕಾಳು ಯೂಸ್ ಮಾಡಿಕೊಂಡು ವಡೆ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ವಡೆ ಮಾಡೋದಕ್ಕೆ ಒಂದು ಕಪ್ಪು ಕಡಲೆಬೇಳೆ ಎರಡು ಅವರ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಅರ್ಧ ಕಪ್ಪು ಇದ್ಕದ ಅವರೆಕಾಳನ್ನ ತೊಗೊಂಡಿದ್ದೀನಿ. ಈಗ ನಾನು ನೆನೆಸಿರೋ ಕಡಲೆಬೇಳೆ ಅರ್ಧ ಹಾಕ್ಕೋತೀನಿ ರುಬ್ಬೋದಕ್ಕೆ. ಹೀಗೆ ಈ ಕನ್ಸಿಸ್ಟೆನ್ಸಿಲಿ ರುಬ್ಕೋಬೇಕು. ಈಗ ನಾನು ಇನ್ನರ್ಧ ಮಿಕ್ಕಿರೋದನ್ನು ಹಾಕಿ ಅದಕ್ಕೆ ಒಂದು ಇಂಚು ಶುಂಠಿ, ಒಂದು ಎಂಟು ಬೆಳ್ಳುಳ್ಳಿ ಹಾಕ್ತೀನಿ. ಅದನ್ನು ತರಿ ತರಿಯಾಗಿ ರುಬ್ತೀನಿ ಈ ಥರ ಒಂದು ಸರ್ತಿ. ಈಗ ಅದ್ರ ಜೊತೆಗೆ ನಾನು ಇದ್ಕದ ಅವರೆಕಾಳನ್ನ ಹಾಕ್ಕೋತೀನಿ. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಬಬೇಕು, ಸಾಕು ಇದು. ಇವಾಗ ನಾನು ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೋತೀನಿ. ಈಗ ಅದಕ್ಕೆ ಒಂದು ಕಪ್ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಎಷ್ಟು ಹಾಕಿದ್ರೂ ರುಚಿ ಇರುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಸಣ್ಣಗೆ ಹಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಮತ್ತು ಒಂದು ಕಪ್ಪಷ್ಟು ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈಗ ಸಾಲ್ಟ್ ಹಾಕ್ಕೋತೀನಿ. ಎಲ್ಲದನ್ನು ಎಲ್ಲನೂ ಕಲಿಸ್ಬೇಕು. ಅದನ್ನು ಈ ರೀತಿ ಎಲ್ಲ ಮಿಕ್ಸ್ ಆಗಂಗೆ ಸಾಲ್ಟ್ ಎಲ್ಲ ಹೊಂದ್ಕೋಬೇಕು. ಈಗ ಈ ರೀತಿ ಕಲಸಾದ್ಮೇಲೆ ರೆಡಿ ಆಯಿತು. ಇದನ್ನು ನಾನು ವಡೆ ತಟ್ಕೊಳ್ಳೋದು ಕೈಯಲ್ಲಿ ಹಂಗೆ ಹಾಕ್ಕೋತೀನಿ. ಈ ಸೈಜೇ ಸಾಕು. ದೊಡ್ಡ ದೊಡ್ಡದಾಗೇ ನಾನು ಸೋಡಾ ಎಲ್ಲ ಯೂಸ್ ಮಾಡಿಲ್ಲ, ಸೋಡಾ ಅವಶ್ಯಕತೆ ಇಲ್ಲ, ಹಾಗೇ ಚೆನ್ನಾಗಿರ್ತೈತೆ. ನೋಡಿ, ನಾನು ಫಸ್ಟೇ ವಡೆಗಳನ್ನೆಲ್ಲ ಈ ರೀತಿ ತಟ್ಟಿಟ್ಕೊಂಡಿದ್ದೀನಿ. ಈಗ ನಾನು ಆಯಿಲ್ಗೆ ಹಾಕ್ಬಿಟ್ಟು ಎಲ್ಲ ನಾನು ಅದನ್ನು ವಡೆನ ಬೇಯಿಸಬೇಕು ಎಣ್ಣೆ ಒಳಗಡೆ. ತುಂಬ ಫ್ಲೇಮ್ ಕೊಟ್ಕೋಬಾರ್ದು, ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಅದೆಲ್ಲ ಬೇಯಬೇಕು, ಒಳಗಡೆ ಎಲ್ಲ ಹಸಿ ಎಲ್ಲ ಬೇಯಬೇಕು. ನಾವು ಮಧ್ಯದಲ್ಲಿ ಒಂದು ಸರ್ತಿ ಅದನ್ನು ತಿರುವಾಕ್ತಾ ಇರಬೇಕು. ಇದೆಲ್ಲ ಫುಲ್ಲು ಒಳಗಡೆ ಎಲ್ಲ ಬೇಯಬೇಕು. ಮತ್ತು ಇದು ಈ ಕಲರ್ ಬರಬೇಕು, ಗೋಲ್ಡನ್ ಬ್ರೌನ್ ಹಂಗೆ ಕಲರ್ ಬರಬೇಕು. ಆವಾಗ ವಡೆಗಳನ್ನ ಹೊರಗಡೆ ತೆಗಿಬೇಕು. ಈಗ ವಡೆ ಎಲ್ಲ ರೆಡಿಯಾಗಿದೆ. ಈ ವಡೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಟೀ ಜೊತೆ. ಈ ರೆಸಿಪಿ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಮನೇಲಿ ಟ್ರೈ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.